ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
basavanna ಸಾಮಾಜಿಕ ಕ್ರಾಂತಿಯನ್ನ ಮಾಡಿದಂತ, ಸಮಾಜದಲ್ಲಿ ಇರ್ತಕ್ಕಂಥ ಈ ಸಾಮಾಜಿಕ ರೋಗಗಳೇನಿದೆ, ಈ ರೋಗಗಳಿಗೆ ಪರಿಹಾರವನ್ನು ಸೂಚಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಬರೀ ಸೂಚಿಸಲಿಲ್ಲ, ನಡೆದಂತೆ ನುಡಿದ್ರು. ಏನ್ ನುಡಿದ್ರು ಅದರಂತೆ ನಡೆದ್ರು.
ಶಿವಾಯ ಹರ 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 ಓಂ ನಮಃ ಶಿವಾಯ.
Anubhava Mantapa ಬಸವಾದಿ ಶರಣರ ವಚನ ಗಾಯನ ಆಂದೋಲನ ವಿಚಾರ ಸಂಕಿರಣ ಅದರಂತೆ ವಿನ್ಯಾಸಗೊಂಡಿರುವ ಈ ರಥ ಚಾಲನೆಗೊಳ್ಳಲಿದೆ. Anubhava Mantapa ಬಸವಾದಿ ಶರಣರ ಲಾಂಛನವನ್ನ ಬಿಡುಗಡೆ ಮಾಡುತ್ತಿದ್ದಾರೆ.
ಗಂಗಾಧರ ಲಿಂಗೇಶ್ವರ ಶಂಭೋ ಮಹಾದೇವಾ.
ಗಂಗಾಧರ ಲಿಂಗೇಶ್ವರ ಶಂಭೋ ಮಹಾದೇವ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
basavanna ಸಾಮಾಜಿಕ ಕ್ರಾಂತಿಯನ್ನ ಮಾಡಿದಂತ, ಸಮಾಜದಲ್ಲಿ ಇರ್ತಕ್ಕಂಥ ಈ ಸಾಮಾಜಿಕ ರೋಗಗಳೇನಿದೆ, ಈ ರೋಗಗಳಿಗೆ ಪರಿಹಾರವನ್ನು ಸೂಚಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಬರೀ ಸೂಚಿಸಲಿಲ್ಲ, ನಡೆದಂತೆ ನುಡಿದ್ರು. ಏನ್ ನುಡಿದ್ರು ಅದರಂತೆ ನಡೆದ್ರು.
ಶಿವಾಯ ಹರ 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 ಓಂ ನಮಃ ಶಿವಾಯ.
Anubhava Mantapa ಬಸವಾದಿ ಶರಣರ ವಚನ ಗಾಯನ ಆಂದೋಲನ ವಿಚಾರ ಸಂಕಿರಣ ಅದರಂತೆ ವಿನ್ಯಾಸಗೊಂಡಿರುವ ಈ ರಥ ಚಾಲನೆಗೊಳ್ಳಲಿದೆ. Anubhava Mantapa ಬಸವಾದಿ ಶರಣರ ಲಾಂಛನವನ್ನ ಬಿಡುಗಡೆ ಮಾಡುತ್ತಿದ್ದಾರೆ.
ಗಂಗಾಧರ ಲಿಂಗೇಶ್ವರ ಶಂಭೋ ಮಹಾದೇವಾ.
ಗಂಗಾಧರ ಲಿಂಗೇಶ್ವರ ಶಂಭೋ ಮಹಾದೇವ.